ಗೋಲ್ಡನ್ ಅವರಲ್ಲಿ ಎದ್ದಾಗ ಎರಡನೇ ಇಂಪಾರ್ಟೆಂಟ್ ಕೆಲಸ ಏನು ಮಾಡಬೇಕು ಅಂದರೆ ಎಂಟು ಬೊಕ್ಸೆ ನೀರು ಕುಡಿಬೇಕಾಗಿರೋದು. ಈ ನೀರು ಒಂದು ಔಷಧಿನೇ. ಸುಮಾರು ಜನ ವಾಟರ್ ಥೆರಪಿ, ವಾಟರ್ ಟ್ರೀಟ್ಮೆಂಟ್ ಅಂತ ಮಾಡ್ಕೊಂಡು ಹೋಗ್ತಾರೆ. ಬರೀ ನೀರಲ್ಲೇ ನೀವು ಸಾಕಷ್ಟು ಕಾಯಿಲೆಗಳನ್ನೆಲ್ಲ ಗುಣಪಡಿಸ್ಬೋದು. ayurveda ಏನು ಹೇಳುತ್ತೆ? ಕಾಕಚಂಡೀಶ್ವರ ಗ್ರಂಥ ಅಂತ ಒಂದು ಗ್ರಂಥದಲ್ಲಿ ಅವನು ಹೇಳ್ತಾನೆ, ನೀರು ನಾರ್ಮಲ್ ಟೆಂಪ್ರೇಚರ್ ನೀರು ಎಂಟು ಬೊಕ್ಸೆ ನೀವು ಸೂರ್ಯೋದಯ ಮುಂಚೆ ಕುಡಿಯೋದ್ರಿಂದ ದೇಹದಲ್ಲಿರೋ ವಾತ ಪಿತ್ತ ಕಫ ಸಮಸ್ಯೆ ಸಮಸ್ಯೆಗಳೆಲ್ಲ ಕಮ್ಮಿ ಆಗತ್ತೆ. ವಾತ ಪಿತ್ತ ದೋಷದ್ದು ಸ್ಪೆಸಿಫಿಕ್ ಆಗಿರೋ ಸಮಸ್ಯೆಗಳು ಕಮ್ಮಿ ಆಗತ್ತೆ. ವಾತ ಪಿತ್ತ ಸಮಸ್ಯೆಗಳು ಏನೇನು? ಈ ಡೈಜೆಷನ್ ಸಮಸ್ಯೆಗಳು ಇದೆಲ್ಲ ಸರಿ ಹೋಗುತ್ತೆ. ನನಗೆ ಗ್ಯಾಸ್ಟ್ರಿಕ್ ಇದೆ, ನನಗೆ ಹಸಿವಾಗಲ್ಲ, ನನಗೆ ತುಂಬ ಹಸಿವು, ಹೊಟ್ಟೆ ಉರಿಯತ್ತೆ, ಮೋಷನ್ ಕರೆಕ್ಟಾಗಿ ಆಗಲ್ಲ, ಮೋಷನ್ನು ಆದ್ರೇನು ತುಂಬ ಗಟ್ಟಿಯಾಗತ್ತೆ, ತುಂಬ ದಿನ ಬಿಟ್ಟು ದಿನ ಆಗತ್ತೆ. ಇದಕ್ಕೆಲ್ಲ ಒಂದು ದೊಡ್ಡ ಮದ್ದೇನು ಅಂದರೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ನೀರು ಕುಡಿಯೋದು. ಇದರಿಂದ ವಾತ ಪಿತ್ತ ದೋಷಗಳು ಕಮ್ಮಿ ಆಗತ್ತೆ. ಕೆಲವು ಪೇಷಂಟ್ಸು ಹೇಳ್ತಾರೆ, ಡಾಕ್ಟ್ರೆ ಈ ನೀರು ಯಾವ ರೀತಿ ತಗೊಬೇಕು ನಾವು? ಬಿಸಿ ಬಿಸಿ ನೀರು ಕುಡಿಬೇಕಾ, ತಂಪಾಗಿರೋದು ಕುಡಿಬೇಕಾ, ಉಗುರು ಬೆಚ್ಚಗಾಗಿರೋದು ಕುಡಿಬೇಕಾ, ಅದು ಸೇರಿಸ್ಬೇಕಾ, ಇದು ಸೇರಿಸ್ಬೇಕಾ, ಏನು ಮಾಡಬೇಕು? ayurveda ಹೇಳುತ್ತೆ, ಸೀಸನ್ ಅನುಕೂಲವಾಗಿ ನೀವು ನೀರು ಸೇವನೆ ಮಾಡಬೇಕು. ನಿಮ್ಮ ಆರೋಗ್ಯ ವಿಚಾರವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನೀವು ನೀರು ಸೇವನೆ ಮಾಡಬೇಕು. ಗ್ರೀಷ್ಮ ಋತು ಸಮ್ಮರ್ ಸೀಸನ್ನಲ್ಲಿ ತಂಪಾಗಿರೋ ನೀರು ಸೇವನೆ ಮಾಡಿ. ಯಾವತ್ತು ನೋಡಿ ಕುದಿಯ ನೀರು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡಬಾರ್ದು. ಫ್ರಿಡ್ಜ್ ನೀರು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡಬಾರ್ದು. Normal temperature water best water. ಈ ಸಿಸ್ಟಮ್ಗೆ ಶಾಕ್ ಆಗಬಾರ್ದು. ನೀವು ಆಗ್ತಾನೆ ಎದ್ದಿರ್ತೀರಾ, ಬಾಡಿ ಎಲ್ಲ ಡಿಹೈಡ್ರೇಟ್ ಆಗಿರುತ್ತೆ, ತಣ್ಣಗಿರೋ ಫ್ರಿಡ್ಜ್ ನೀರು ಕುಡಿದ್ಬಿಟ್ರೆ ಅದಕ್ಕೆ ಶಾಕ್ ಆಗತ್ತೆ ದೇಹದ ಒಳಗಡೆ. ನಾವೇ ಬಾಯಿ ಒಳಗಡೆ ತಣ್ಣಗಿಟ್ಕೊಂಡ್ರೆ ನಮಗೆ ಹಲ್ಲುಗಳೆಲ್ಲ ಚಳಿ ಚಳಿ ಆಗತ್ತೆ. ಹಾಗೆ ದೇಹಕ್ಕೂ ಒಳಗಡೆ ಆರ್ಗನ್ಸ್ಗೆಲ್ಲ ಚಳಿ ಚಳಿ ಆಗತ್ತೆ. ಅದು ಮಾಡಬಾರ್ದು, ವಾತ ಜಾಸ್ತಿ ಆಗತ್ತೆ. ತುಂಬ ಬಿಸಿ ಬಿಸಿ ನೀರು ಕೂಡ ಎದ್ದಿ ಕುಡಿಬಾರ್ದು.
ಉಗುರು ಬೆಚ್ಚಗಿರೋ ನೀರು ಕುಡಿಬೇಕು, ಇದೇ ಬೆಸ್ಟು. ಏನೋ ಒಂಚೂರು ತುಂಬ ಚಳಿಯಾಗಿತ್ತು, ನಿಮಗೆ ಕಫ ಕೆಮ್ಮು ಅದೆಲ್ಲ ಇದೆ ಅಂದಾಗ ಆ ನೀರು ಸ್ವಲ್ಪ ವಾರ್ಮ್ ಆಗಿರಲಿ, ಆ ನೀರು ಕುಡಿಬೋದು ನೀವು. ಈ ಎಂಟು ಬೊಗಸೆ ಡಾಕ್ಟ್ರ್ ಹೇಳಿದ್ರು ಇಮಿಡಿಯೇಟಾಗಿ ಶುರು ಮಾಡಬೇಕು ಅಂತ ಇಲ್ಲ, ನಿಧಾನವಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಫಸ್ಟ್ ಎರಡು ಬೊಕ್ಸೆ ಟ್ರೈ ಮಾಡಿ, ಮೂರು ಮಾಡಿ, ಹಾಗೆ ಎಂಟು ಬೊಕ್ಸೆವರೆಗೂ ಸೇವನೆ ಮಾಡ್ಬೋದು. ಆಯುರ್ವೇದದಲ್ಲಿ ಮತ್ತೊಂದಿದೆ ವಿಚಾರ, ಬರೀ ಬಾಯಿಂದ ನೀರು ಕುಡಿಯೋದಲ್ಲ, ಮೂಗಿಂದನೂ ನೀರು ಕುಡಿಬೋದು. ಯೋಗರತ್ನಾಕರ ಅಂತ ಒಂದು ಗ್ರಂಥ, ಆ ದಿನಚರಿಯ ಅಧ್ಯಾಯದಲ್ಲಿ ಅವನು ಹೇಳ್ತಾನೆ, ಬರೀ ಬಾಯಿಂದ ನೀರು ಕುಡಿಯೋದಲ್ಲ, ಮೂಗಿಂದ ಕೂಡ ನೀರು ಕುಡಿಬೋದು. ಆ ಮೂಗಿಂದ ನೀರು ಕುಡಿಯೋದ್ರಿಂದ ನಿಮ್ಮ ಇಂದ್ರಿಯಗಳಿಗೆ ಒಳ್ಳೆ ಶಕ್ತಿ ಬರುತ್ತೆ, ಕಣ್ಣು ದೃಷ್ಟಿ ಚೆನ್ನಾಗಿ ಕಾಣಿಸುತ್ತೆ, ಕಿವಿ ಚೆನ್ನಾಗಿ ಕೇಳುತ್ತೆ. ಮೂಗಿಂದ ಕುಡಿಯೋದು, ಮೂಗಿಂದ ಕುಡಿಯೋವ್ರನ್ನ ಕೇಳಿ ಅಭ್ಯಾಸ ಮಾಡ್ಕೊಳ್ಳಿ. ಸ್ವಚ್ಛವಾಗಿರೋ ನೀರು ತಗೊಬೇಕು. ಅದಕ್ಕೆ ಟೆಕ್ನಿಕ್ ಅಂತ ಇರುತ್ತೆ, ಯಾರು ಅಭ್ಯಾಸ ಮಾಡ್ತಾ ಇದ್ದಾರೆ ಅವ್ರ ಹತ್ರ ಅದನ್ನು ಕಲ್ತ್ಕೊಳ್ಳಿ. ಮೂಗಿಂದ ನೀರು ಕುಡಿಯೋದ್ರಿಂದ ಕಣ್ಣುಗಳು ಗರುಡಂತರಷ್ಟು ಶಾರ್ಪ್ ಆಗತ್ತೆ ಅಂತ ಹೇಳ್ತಾರೆ. ನಮ್ಮ ಗ್ರಂಥಗಳಲ್ಲಿ ವಿಚಾರ ತಿಳಿಸಿದೆ ಅದು. ಸೊ ಬಾಯಲ್ಲೂ ಕುಡಿಬೋದು, ಮೂಗಿಂದನೂ ತಗೊಬೋದು ನೀರು. ಯಾವ್ಯಾವ ರೀತಿ ಯಾವ್ಯಾವ ಮೆಟೀರಿಯಲಲ್ಲಿ ನೀರು ಕಲೆಕ್ಟ್ ಮಾಡಿ ಸೇವನೆ ಮಾಡಿದ್ರೆ ಯಾವ್ಯಾವ ಕಾಯಿಲೆಗಳಿಗೆ ಗುಣ ಅಂತ ayurveda ಕೂಡ ಹೇಳುತ್ತೆ. ಬಂಗಾರದಿಂದ ಶುರು ಮಾಡೋಣ. ಬಂಗಾರದ ಗ್ಲಾಸಿಂದ ಸೇವನೆ ಮಾಡಿದ್ರೆ, ಅಥವಾ ನೀವು ಒಂದು ಸ್ಟೀಲಲ್ಲಿ ನಿಮ್ಮ ಬಂಗಾರದ ವಸ್ತು ಏನಾರ ಇಟ್ಟು ರಾತ್ರಿ ಇಡೀ ಅದು ನೀರು ಅದರಲ್ಲಿ ಸೋಕಾಗಿ ಆ ನೀರು ನೀವು ಸೇವನೆ ಮಾಡಿದ್ರೆ ಬುದ್ಧಿಶಕ್ತಿ ಚೆನ್ನಾಗಿರತ್ತೆ, ಆಯುಸ್ಸು ಚೆನ್ನಾಗಿ ಕೊಡತ್ತೆ, ನಿಮ್ಮ ಇಮ್ಯುನಿಟಿ ಪವರ್ ಚೆನ್ನಾಗಿ ಇಂಪ್ರೂವ್ ಆಗತ್ತೆ. ಬಂಗಾರದಿಂದ ತಗೊಳ್ಳೋದ್ರಿಂದ ಆಯುಸ್ ಗಟ್ಟಿ ಆಗತ್ತೆ, ಆರೋಗ್ಯ ಚೆನ್ನಾಗಿರತ್ತೆ. ತಿನ್ನಿದ್ದ ಆಹಾರಗಳಲ್ಲೆಲ್ಲ ಏನಾರು ವಿಷಗಳೇನಾರು ಸೇರ್ಕೊಂಡ್ರೆ ಅದು ಚೆನ್ನಾಗಿ ಡೈಜೆಸ್ಟ್ ಆಗಿ ಹೋಗುತ್ತೆ. ಇದೆಲ್ಲ ಈ ಫರ್ಟಿಲೈಸರ್ಸು ಅದು ಇದು. ಸೊ ಈ ಬಂಗಾರದ್ದು ಅದು ತುಂಬ ಇಂಪಾರ್ಟೆಂಟು. ಈ ಸಿಲ್ವರ್ ಗ್ಲಾಸಸ್ ಬರುತ್ತೆ. ಈ ಸಿಲ್ವರ್ ಮೆಟಲಿನ ಗ್ಲಾಸು ರಜತ, ಅದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಮಾನಸಿಕ ಸಮಸ್ಯೆಗಳೇನಾರ ಇತ್ತು ಅಂದರೆ ಅದು ಕಮ್ಮಿ ಆಗತ್ತೆ. ತುಂಬ ಚಂಚಲತ್ವ, ಮೂಡ್ ಸ್ವಿಂಗ್ಸು ಇವೆಲ್ಲ ತುಂಬ ಇತ್ತು ಅಂದರೆ ಅದು ಕಮ್ಮಿ ಆಗತ್ತೆ. ಕಣ್ಣು ಚೆನ್ನಾಗಿರತ್ತೆ.
ರೌಪ್ಯದ್ದು ಗ್ಲಾಸಿಂದ ನೀರು ಕುಡಿಯೋದ್ರಿಂದ ನಿಮ್ಮ ರಕ್ತದ ಸಮಸ್ಯೆಗಳಿದ್ರೆ ಅದು ಕಡೆ ಕಮ್ಮಿ ಆಗತ್ತೆ. ದೇಹದಲ್ಲಿ ನೋವುಗಳೇನಾರ ಇದ್ದರೆ ಅದು ಕೂಡ ಕಮ್ಮಿ ಆಗತ್ತೆ. ಇದು ರೌಪ್ಯದ್ದು. ನಂತರ ತಾಮ್ರದ್ದು. ತಾಮ್ರ ಗ್ಲಾಸಲ್ಲಿ ನೀವು ನೀರು ಇಟ್ಟು ಅದನ್ನು ಸೇವನೆ ಮಾಡಿದ್ರೆ ನಿಮ್ಮ ದೇಹದಲ್ಲಿ ಏನಾರ ಕಫ ಕಾಯಿಲೆಗಳಿದ್ರೆ ಕಮ್ಮಿ ಆಗತ್ತೆ, ಥೈರಾಯ್ಡ್ ಸಮಸ್ಯೆಗಳಿದ್ರೆ ಕಮ್ಮಿ ಆಗತ್ತೆ. ತಾಮ್ರದ ಸೇವನೆ ಮಾಡೋದ್ರಿಂದ ಬೇರೆ ಏನಾರು ನಿಮ್ಮ ಚರ್ಮ ಕಾಯಿಲೆಗಳಿದ್ರೆ ಅದು ಕೂಡ ಕಮ್ಮಿ ಆಗತ್ತೆ. ಹಿತ್ತಾಳೆ ಗ್ಲಾಸಲ್ಲಿ ನೀರು ತುಂಬಿಸಿ ಅದನ್ನು ಸೇವನೆ ಮಾಡಿದ್ರೆ ದೇಹದಲ್ಲಿ ಕ್ರಿಮಿಗಳೇನಾರ ಇದ್ದರೆ ನಾಶವಾಗತ್ತೆ. ayurveda ಇದು ಹೇಳತ್ತೆ. ಕ್ರಿಮಿಗಳೇನಾರ ಇತ್ತು ಅಂದರೆ ಹಿತ್ತಾಳೆ ಗ್ಲಾಸಲ್ಲಿ ನೀರು ಹಿಂದಿನ ದಿವಸ ರಾತ್ರಿ ಇಟ್ಟು ಬೆಳಗ್ಗೆ ಏಳ್ತಾರಂಗೆ ತಗೊಳ್ಳಿ. ಮಣ್ಣಿನ ಗ್ಲಾಸು ಕೂಡ ತುಂಬ ಒಳ್ಳೆಯದು. ನೀವು ಮರದ್ದು ಗ್ಲಾಸಿಂದ ನೀರು ತೊಗೊಂಡ್ರೇನು ಕೂಡ ಆಯುಸ್ಸು ಚೆನ್ನಾಗಿ ಮಾಡುತ್ತೆ, ಹಸಿವು ಚೆನ್ನಾಗಿ ಕೊಡತ್ತೆ. ನಿಮಗೆ ರುಚಿ ಏನಾರು ಸಮಸ್ಯೆ ಇದ್ದರೆ ಅದನ್ನು ಕೂಡ ಎಲ್ಲ ಥರದ ಆಹಾರ ರುಚಿ ಸೇವಿಸ್ಬೋದು ತಾವು. ಸೊ ಹೀಗೆ ಬೇರೆ ಬೇರೆ ಮೆಟೀರಿಯಲ್ಸ್ದು ನೀವು ಗ್ಲಾಸಲ್ಲಿ ನೀರು ಬೇಕಾದ್ರೆ ತುಂಬಿಸಿ ಬೆಳಗ್ಗೆ ಹೊತ್ತು ನೀವು ಅದನ್ನು ಸೇವನೆ ಮಾಡಬಹುದು. ಮುಂದಿನ ಸಂಚಿಕೆಯಲ್ಲಿ ಇನ್ನಿಷ್ಟು ಮಾಹಿತಿನ ಕೊಡೋಣ. ಅಲ್ಲಿವರೆಗೂ ನಮಸ್ಕಾರ.